ಒಬ್ಬನಿಗೆ ರಿಟೈರ್ಡ್ ಆಯ್ತಂತ ರಿಟೈರ್ಡ್ ಆದಮೇಲೆ ಅವನ ಸ್ನೇಹಿತ ಹೇಳಿದ್ನಂತ ನನಗೆ ಯಾಕ ಸರ್ಕಾರದವರು ಅರ್ಧ ಪಗಾರ ಈಗ ಅವ್ರ ಸ್ನೇಹಿತ ಅಂದಲ್ಲ ನೀವು ರಿಟೈರ್ಡ್ ಆದರೆ ಅಲ್ಲಿ ಈಗ ಈಗೇನು ಕೆಲಸ ಇರೋದಿಲ್ಲ ಅದಕ್ಕೆ ಅರ್ಧ ಪಗಾರ ಕೊಡ್ತಾರೆ ಇಲ್ಲ ಮೊದಲು ನಾವು ಏನು ಕೆಲಸ ಮಾಡ್ತಿದ್ದಿಲ್ಲ ಅವಾಗ ಪೂಡ ಕೊಡ್ತಿದ್ರು ಅವಾಗೂ ಏನೂ ಮಾಡಿಲ್ಲ ನಾವು ಆದರೂ ಪೂರ ಕೊಟ್ಟಾರ ಸುಮ್ಮನೆ ಅದು ರಿಟೈರ್ಡ್ ಅನ್ನೋ ಒಂದು ಶಬ್ದ ಇಟ್ಟಾರ ಅಷ್ಟೇ ನಮಗೆ ಈ ದೇಶ ನಾಡು ನುಡಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು ಯಾಕಂದ್ರೆ ಇದಕ್ಕೆ ಭಾಳ ಮಂದಿ ಪ್ರಾಣ ಕೊಟ್ಟು ಇದನ್ನು ನಮ್ಮ ಕೈಯಾಗಿಟ್ಟು ಹೋಗ್ಯಾರ ಇದನ್ನು ನಾವು ಸರಿಯಾಗಿ ಜೋಪಾನ ಮಾಡಬೇಕು ದೇಶವನ್ನು ಜಾತಿ ಧರ್ಮ ಪಕ್ಷಗಳಿಂದ ದೇಶ ಒಡೆದಾಳುವುದಲ್ಲ ದೇಶವನ್ನು ಅಭಿಮಾನದಿಂದ ಹೃದಯದಿಂದ ದೇಶ ಕಟ್ಟಬೇಕಾಗ್ತದೆ ಅದಕ್ಕೆ ಪ್ರಾಮಾಣಿಕ ಕೈಗಳು ದೇಶದ ಬಗ್ಗೆ ಅಭಿಮಾನದ ಹೃದಯಗಳು ಬೇಕಾಗ್ತವೆ ಅಂಥ ಹೃದಯದ ಎಸ್ ಕೆ ಕಾಂತ ಅವರಿಗೆ ಧನ್ಯವಾದಗಳು ನಾನೊಂದು ಹುಬ್ಬಳ್ಳಿಗೆ ಒಮ್ಮೆ ಅಲ್ಲಿ ಒಂದು ಆಸ್ಪತ್ರೆ ಉದ್ಘಾಟನೆಗೆ ಹೋಗಿದ್ದೆ ಅದನ್ನು ನೋಡಿ ನನಗೊಂದು ವಿಷಯ ತಿಳಿಯಿತು ಈ ಸಂಸ್ಕೃತದಲ್ಲಿ ಯಾಜ್ಞವಲ್ಕ ಋಷಿ ಮೈತ್ರೇಯಿ ಅಂತ ಬರ್ತಾರೆ ಮೈತ್ರೇಯಿ ಇಬ್ಬರು ಜ್ಞಾನಿಗಳೇ ಆ ಮೈತ್ರಿ ಯಾಜ್ಞವಲ್ಕ ಋಷಿಗೆ ಗಂಡನಿಗೆ ಕೇಳ್ತಾಳೆ ಜನ ಇಷ್ಟೆಲ್ಲರನ್ನ ಪ್ರೀತಿ ಮಾಡ್ತಾರಲ್ಲ ಯಾಕೆ ಪ್ರೀತಿ ಮಾಡ್ತಾರ ಈಗ ನಾವೆಲ್ಲ ಪ್ರೀತಿಸ್ತೀವಿ ಇಲ್ಲ ಪ್ರೀತಿಯ ಬಗ್ಗೆ ನಾವೆಲ್ಲ ತಿಳ್ಕೊಂಡೇವೆ ಯಾಕೆ ಪ್ರೀತಿ ಮಾಡ್ತಾರ ಯಾಜ್ಞವಲ್ಕ ಋಷಿ ತನ್ನ ಹೆಂಡತಿಗೆ ಒಂದು ಸುಂದರವಾದ ಮಾತು ಹೇಳ್ತಾನೆ ಇವರೆಲ್ಲ ಎದಕ್ಕೆ ಪ್ರೀತಿ ಮಾಡ್ತಾರಂದ್ರೆ ಅವ್ರ ಮೇಲಿನ ಪ್ರೀತಿಗಲ್ಲ ತನ್ನ ಸುಖಕ್ಕಾಗಿ ಇನ್ನೊಬ್ಬರನ್ನು ಪ್ರೀತಿ ಮಾಡ್ತಾನೆ ಅಂತ ಮನುಷ್ಯ ಇನ್ನೊಬ್ಬರ ಸುಖಕ್ಕಾಗಿ ಅಲ್ಲ ತನ್ನ ಸುಖಕ್ಕಾಗಿ ಇನ್ನೊಬ್ಬರನ್ನು ಪ್ರೀತಿ ಮಾಡ್ತಾನೆ ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ ಈಗ ಒಂದು ಗಿಡ ಐತಿ ಗಿಡಕ್ಕೆ ನಾವು ಎಲ್ಲಿವರೆಗೆ ನೀರು ಹಾಕ್ತೀವಿ ಹಣ್ಣು ಕೊಡ್ತಿತ್ತಂದ್ರೆ ನೀರು ಹಾಕ್ತೀವಿ ಇರಲಿಲ್ಲ ಅಂದ್ರೆ ನಾವು ನೀರು ಹಾಕೋದು ಆಕಳಿಗೆ ಎಲ್ಲಿವರೆಗೆ ನೀರ ಮೇವು ಹಾಕ್ತೀವಿ ಎಲ್ಲಿವರೆಗೆ ಅದು ನೀರು ಹಾಲು ಕೊಡ್ತೈತಿ ಅಲ್ಲಿವರೆಗೆ ಹಾಕ್ತೀವಿ ಹಾಲು ಕೊಡೋದು ಬಂದು ಅಂದ್ರೆ ನಾವು ಅದಕ್ಕೆ ನೀರು ಹಾಕೋದಿಲ್ಲ ಮೇವು ಹಾಕೋದಿಲ್ಲ ಅಂದರೆ ನಮಗೆ ಆಕಳ ಮೇಲೇನೂ ಪ್ರೀತಿ ಇಲ್ಲ ಅದು ನನಗೆ ಹಾಲು ಕೊಡ್ತೈತಿ ಅನ್ನೋದಕ್ಕಾಗಿ ಆಕಳನ್ನು ಪ್ರೀತಿ ಮಾಡ್ತೀವಿ ಅಷ್ಟೇನು ಆದರೆ ಈ ಭೂಮಿಯ ಮೇಲೆ ಬದುಕುವುದು ಹಾಗೆ ಕಲ್ಕತ್ತಾದಲ್ಲಿ ಒಬ್ಬರು ದುರ್ಗಾಚರಣ ದಾಸ್ ಅಂತ ಒಬ್ಬರು ಸಮಾಜ ಸೇವಕರಿದ್ದರು ಅವರು ಈ ಬಡವರು ರೋಗಿಗಳೇನಿರ್ತಾರ ಈ ದಾರಿಯಲ್ಲಿ ಬಿದ್ದವರೆಲ್ಲ ಇರ್ತಾರಲ್ಲ ಅಂಥವ್ರನ್ನೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಆರೈಕೆ ಮಾಡ್ತಿದ್ರು ಅವರು ಸ್ನೇಹಿತ ಒಬ್ಬರು ಅವ್ರಿಗೆ ಕೇಳಿದ್ರಂತಲ್ಲ ಎಲ್ಲೋ ರಸ್ತೆಯಲ್ಲಿ ಬಿದ್ದಂಥ ರೋಗಿಗಳನ್ನ ಅವ್ರನ್ನ ಎಲ್ಲ ಕರ್ಕೊಂಡು ಹೋಗಿ ನೀವು ಆಸ್ಪತ್ರೆ ಒಳಗೆ ಆರೈಕೆ ಮಾಡ್ತಿರಲ್ಲ ಇದರಿಂದ ನಿಮಗೆ ಪ್ರಶಸ್ತಿ ಬರ್ತೈತಿ ಏನು ಇಲ್ಲ ಯಾವ ಪ್ರಶಸ್ತಿ ಯಾರು ಕೊಡೋದಲ್ಲ ನನಗೆ ಅಲ್ಲಿ ಯಾವ ಪ್ರಶಸ್ತಿನೂ ಕೊಡಲ್ಲ ಏನೂ ಇಲ್ಲಾಂದ್ರೆ ಇದನ್ನು ಯಾಕೆ ಮಾಡೋಕ್ಕೆ ಹೋಗ್ತೀರಿ ನೀವು ಎಲ್ಲೋ ಬಿದ್ದ ರಸ್ತೆಯಲ್ಲಿ ಬಿದ್ದ ರೋಗಿಗಳನ್ನು ಹೋಗಿ ಅವರಿಗೆ ಆರೈಕೆ ಮಾಡುವಂಥ ಸೇವಾ ಅದಕ್ಕೆ ಮಾಡ್ತೀರಿ ನೀವು ಇದರಿಂದ ಏನೂ ಪ್ರಶಸ್ತಿನೇ ಇಲ್ಲಾಂದ್ರೆ ಇದನ್ನು ಮಾಡ್ತೀರಿ ಯಾಕೆ ನೀವು ಅವಾಗ ಅವರೊಂದು ಭಾಳ ಚಲೋ ಮಾತು ಹೇಳಿದ್ರೆ ಇದನ್ನು ಯಾಕೆ ಮಾಡ್ತೀನಿ ಅಂದ್ರೆ ಇದು ಸರ್ಕಾರ ಕೊಡ್ತಕ್ಕಂಥ ಪ್ರಶಸ್ತಿ ಸರ್ಕಾರ ನನಗೆ ಪ್ರಶಸ್ತಿ ಕೊಡ್ತೈತಿ ಅಂತ ನಾನು ಮಾಡೋದಿಲ್ಲ ನನ್ನ ನಾನು ಎದಕ್ಕೆ ಮಾಡ್ತೀನಿ ಅಂದ್ರೆ ಇದನ್ನು ಮಾಡೋದರಿಂದ ನನ್ನ ಹೃದಯಕ್ಕೆ ಸಂತೋಷ ಆಗ್ತೈತಿ ಅದಕ್ಕೆ ಮಾಡ್ತೀನಿ ನಾನು ಸಂತೋಷಕ್ಕಾಗಿ ಮಾಡ್ತೀನಿ ಮತ್ತು ಸರ್ಕಾರದವರು ಭಾಳ ಮಂದಿಗೆ ಇಂಥ ಪ್ರಶಸ್ತಿ ಕೊಟ್ಟಾರಲ್ಲ ಅವರು ಕೊಟ್ಟ ಪ್ರಶಸ್ತಿ ಪತ್ರಗಳ ಹರಿದಾವ ಆದರೆ ನನಗೆ ದೇವರು ನನ್ನ ಹೃದಯದೊಳಗೆ ಸಂತೋಷದ ಪ್ರಶಸ್ತಿ ಕೊಟ್ಟನಲ್ಲ ಇದ್ರ ಮುಂದೆ ಯಾವ ಪ್ರಶಸ್ತಿಗಳು ಇಲ್ಲ ಅದೇ ದೊಡ್ಡ ಪ್ರಶಸ್ತಿ ಹೀಗೆ ಸಮಾಜಕ್ಕಾಗಿ ದುಡಿಯುವ ಮಿಡಿಯುವ ಮಡಿಯುವ ಮನಸ್ಸುಗಳದಾವ ಇದನ್ನು ನಾನು ಹುಬ್ಬಳ್ಳಿಗೆ ಹೋದಾಗ ಒಂದು ಹಾಸ್ಪೈಸ್ ಅಂತ ಒಂದು ಆಸ್ಪತ್ರೆ ಕಟ್ಟಿದ್ದಾರೆ ಅಲ್ಲಿ ಕುಳಿತಿದ್ದಾರೆಲ್ಲ ಅಜ್ಜವರು ಅವರು ಒಂದು ಫೌಂಡೇಶನ್ ಮಾಡಿಕೊಂಡಾರ ತಾವು ಸ್ವತಃ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಕ್ಯಾನ್ಸರ್ ನಾಲ್ಕನೇ ಸ್ಟೇಜ್ ಆದಮೇಲೆ ಯಾವ ಆರೈಕೆನೂ ಇಲ್ಲಲ್ಲ ಅಂಥವ್ರು ನೀವು ಮನೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ ಅದಕ್ಕೆ ಪ್ರಶಾಂತಿ ಮಂದಿರ ಅಂತ ಹೆಸರಿಟ್ಟು ಯಾರಿಗೆ ಮನೆಯಾಗೂ ಆರೈಕೆ ಮಾಡೋದಿಲ್ಲ ಅಂಥ ಕ್ಯಾನ್ಸರ್ ರೋಗಿಗಳಿಗೆ ತಾವೇ ಎರಡು ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸ್ವಚ್ಛ ಸುಂದರ ಆಸ್ಪತ್ರೆ ಕಟ್ಟಿ ಅವರಿಗೆ ಉಚಿತವಾಗಿ ಆರೈಕೆ ಮಾಡುವಂಥ ಕಾರ್ಯವನ್ನು ಅವ್ರು ಮಾಡ್ತಾ ಇದ್ದಾರೆ ಗಿವಿಂಗ್ ಈಸ್ ಲಿವಿಂಗ್ ಅನ್ ಇಫ್ ಯು ಆರ್ ನಾಟ್ ಗಿವಿಂಗ್ ಯು ಆರ್ ನಾಟ್ ಲಿವಿಂಗ್ ಅದಕ್ಕೆ ಮನುಷ್ಯ ದೇವರು ನನಗೆ ಏನು ಕೊಟ್ಟಾನ ಅದನ್ನು ಸಮಾಜಕ್ಕೆ ಕೊಟ್ಟು ಹೋಗಬೇಕು ಸಹಜ ಪ್ರೇಮ ಇರಬೇಕು ಏನೋ ಪಡ್ಕೋಬೇಕನ್ನೋದಕ್ಕ ಪ್ರೇಮ ಅಲ್ಲ ಸಹಜ ಪ್ರೇಮ ಇರ್ಬೇಕು ಮನುಷ್ಯ ಯಾವುದಕ್ಕ ಪ್ರೀತಿ ಅಂದ್ರೆ ಏನೋ ಬಯಸೋದಕ್ಕಾಗಿ ಪ್ರೀತಿ ಮಾಡ್ತಾನೆ ತಮ್ಮ ಸ್ವಚ್ಛ ಮನಸ್ಸಿನಿಂದ ಸಾವಿರಾರು ರೋಗಿಗಳು ಬಂದ್ರ ಸಹಿತ ಅವ್ರಿಗೆ ಉಚಿತವಾಗಿ ಒಂದು ದೊಡ್ಡ ಆಸ್ಪತ್ರೆಯನ್ನ ಕಟ್ಟಿದಾರಲ್ಲ ಅವರ ಆದರ್ಶ ನಮಗೆಲ್ಲ ಇರಲಿ ಅಂತ ಅವ್ರಿಗೆ ಒಂದು ಶ್ರೀಮಠದಿಂದ ಗೌರವಾರ್ಪಣೆ ಮನುಷ್ಯನ ಎದೆಯಲ್ಲಿ ಸ್ವಚ್ಛ ಪ್ರೇಮ ಇರಬೇಕೆವಾಗಲಿ ಸ್ವಚ್ಛ ಪ್ರೇಮಿತ್ತು ಅಂದ್ರೆ ಜಗತ್ತು ಬಹಳ ಸುಂದರ ಕಾಣ್ತೈತಿ ನಮ್ಮ ಪ್ರೇಮ ನಾವು ಯಾಕೆ ದುಃಖಿತರಾಗಿವೆ ಅಂದ್ರೆ ನಮ್ಮ ಪ್ರೇಮದಲ್ಲಿ ನಿರೀಕ್ಷೆಗಳದ ಈ ಒಂದು ಹುಡುಗ ಹುಡುಗಿ ಇರ್ತೈತಿ ಅವರು ಮದುವೆಗಿಂತ ಮುಂಚೆ ಪ್ರೀತಿಸಿದಾಗ ಸಾವಿರ ಕನಸುಗಳನ್ನು ಕಂಡಿತ್ತಾರೆ ಮದುವೆ ಆದಮೇಲೆ ಹಂಗೆ ಉಳಿತಾರನ ಅವ್ರು ಏನ್ ಲವ್ ಎಟ್ ಫಸ್ಟ್ ಸೈಟ್ ಡಿವೋರ್ಸ್ ಎಟ್ ಫಸ್ಟ್ ಫೈಟ್ ಹಂಗೆ ಉಳಿದಿಲ್ಲ ಯಾಕಂದ್ರೆ ಮೊದಲಿನ ನಿರೀಕ್ಷೆ ಉಳಿದಿರೋದಿಲ್ಲ ಅವರು ಪ್ರೇಮ ನಿರೀಕ್ಷೆಯನ್ನು ಬಯಸ್ತು ಅಂದ್ರೆ ಅದು ಮಲಿನ ಪ್ರೇಮ ಅದು ನಿರೀಕ್ಷೆ ಇಲ್ಲದ ಪ್ರೇಮವೇ ನಿಜವಾದ ಪ್ರೇಮ ಅದಕ್ಕೆ ಭಕ್ತಿ ಅಂತ ಕರೆದರು ಶರಣರು ಭಕ್ತಿ ಪರಮ ಪ್ರೇಮರು ಅದು ಇರಬೇಕಾಗ್ತದೆ ಈಗ ನಮಗೆ ಹಂಗೆ ಆಗೋದಿಲ್ಲ ಈಗ ನೋಡ್ರಿ ಯಾರೇ ಚಹಾ ಅಂದ್ರ ನಾವೇನು ಅಂತೀವಿ ಅಂದ್ರೆ ಯಾಕೆ ನಿನಗೇನು ದಾಡಿಗೆ ತನ್ ಅಂತೀವಿ ಇಲ್ಲ ಅಂತೀವಿ ಇಲ್ಲಿ ಶಬ್ದ ಬಳಸ್ತ ನಿನಗೇನು ದಾಡಿಗೆ ತನ್ ಚಾ ಅಂದ್ರೆ ಅವನಿಗೆ ಧಾಡೆ ಆದಮೇಲೆ ಇವತ್ತು ಚಹಾ ಕೊಡ್ಸ ಅವ ಚಾ ಕುಡ್ಸಂದವನಿಗೆ ಕುಡಿಸೋದಿಲ್ಲ ಬೇಕಂದವ್ರಿಗೆ ಕೊಟ್ಟದ್ದು ಅಲ್ಲ ನಾವು ಉಣ್ಬೇಕಂದವನಿಗೆ ಹೊಟ್ಟಸ್ದವನಿಗೆ ಕೊಟ್ಟವ್ರಲ್ಲ ಅವು ಪೇಶಂಟ್ ಐ ಸಿ ಯು ದಾಗ ಇಟ್ಟಿರ್ತಾರೆ ನೋಡ್ರಿ ಇಲ್ಲಿ ನೀವು ಪೇಶೆಂಟ್ ಯುದಾಗ ಇಟ್ಟಿರ್ತಾರ ಅದಕ್ಕೆ ಬ್ರೆಡ್ ಬಿಸ್ಕಿಟ್ ಸೇಬು ಹಣ್ಣು ಗೋಡಂಬಿ ದ್ರಾಕ್ಷಿ ಅದ್ರ ಮುಂದೆ ಇಡ್ಕೊಂಡೋಗಾರೆ ಅದಕ್ಕೆ ಅದಕ್ಕೆಲ್ಲ ಸಲಾಯಿನ ಹಚ್ಚಿ ಮುಖಕ್ಕೆಲ್ಲ ಏನ್ ಹಾಕಿರ್ತಾರಿಲ್ಲ ವೆಂಟಿಲೇಟರ್ ಮೇಲೆ ಇಟ್ಟಿರ್ತಾರೆ ಅದ್ರ ಮುಂದೆ ಹೀಗೆ ತೊಗೊಂಡೋಗ್ಕ ನೋಡ್ಬೇಕಂತ ಅದು ಒಂದು ಕಣ್ಣು ಈ ಕಡೆ ಹೊಳಸ್ತೈತಿ ಒಮ್ಮೆ ಕಡೆ ಹೊಳಸ್ತೈತಿ ಅದು ಪೇಷಂಟ್ ಪೇಶೆಂಟ್ ಆಗಿ ಓದಿರ್ತೈತಿ ಅವ್ರ ಹಿಂದ ಹೋದವ್ರು ಚಲೋ ತಯಾರಾಗಿರ್ತಾರ ಅವ್ರು ಕೇಳಿದ್ರಂತ ಯಾರೊಬ್ರು ಯಾಕೆ ಯಾಕೆ ದವಾಖಾನ ಬಂದಿಂದ ಒಂದ್ ನಮೂನೆ ಆಗಿರಲ್ ಆ ದವಾಖಾನಿ ವಾಸನೆ ಊಟನೂ ಹೋಗುವಲ್ ನನ್ಗ ಮತ್ತ ಮಿನ್ನ ಮಿನ್ನ ಮೇದಾಳಾಕ್ ಅದು ಹೆಂಗ ಹೋದ ಊಟ ಅದಕ್ಕೆ ಮತ್ ಆರಾಮ್ ತಪ್ತು ಕರ್ಕೊಂಡ್ ಬಂದ್ರೆ ಆರಾಮಾಗಿತ್ತು ಸ್ವಲ್ಪ ಮತ್ತು ದವಾಖಾನೆಗೆ ಹೋಗೋಣ ನಾನು ಹೋದ್ರ ಪ್ರಾಣಿ ಇಲ್ಲೇ ಓಡಲಿ ಇವ್ರು ಆಗೋದಿಲ್ಲ ಅದ್ರ ಮನುಷ್ಯನ ಪ್ರೇಮ್ ನಮ್ಮದು ಹೆಂಗೈತಿ ಅಂದ್ರೆ ಯಾವುದೋ ಒಂದು ನಿರೀಕ್ಷೆಯ ಪ್ರೇಮ ಐತಿ ಅದಕ್ಕೆ ಸಹಜ ಪ್ರೇಮ ಇರಬೇಕಷ್ಟೆ ಎಕ್ಸ್ಪೆಕ್ಟೇಷನ್ ಐತಲ್ಲ ಅದು ಇಟ್ ಕಿಲ್ಸ್ ದಿ ಬ್ಯೂಟಿ ಆಫ್ ಲೈಫ್ ಅದಕ್ಕೆ ಯಾರಿಂದನೂ ಏನನ್ನು ನಿರೀಕ್ಷಿಸದ ಸಾಮಾಜಿಕ ಪ್ರೇಮ ಅದು ದೊಡ್ಡವನನ್ನಾಗಿ ಮಾಡುತ್ತದೆ ಮನುಷ್ಯನಿಗೆ ಅದಕ್ಕಾಗಿ ಅಂಥ ಪ್ರೇಮದ ಹೃದಯ ನಮ್ಮಲ್ಲಿರಬೇಕು ಅನ್ನುವ ಸಂದೇಶ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದಾರೆ ತಮಗೆಲ್ಲ ಧನ್ಯವಾದಗಳು